ಒಂದ್ ನಿಮಿಷ ಒಂದ್ ನಿಮಿಷ ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋನ ಯಾರು ಕಂಪ್ಲೀಟ್ ಆಗಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ತಾರೋ ಅದರಲ್ಲಿ ಬೆಸ್ಟ್ ಕಮೆಂಟ್ ಅನ್ನ ಆಯ್ಕೆ ಮಾಡಿ ನಾವು ಅವರಿಗೆ ಈ ಒಂದು ಜಾಕೆಟ್ ಅನ್ನ ಕಂಪ್ಲೀಟ್ ಆಗಿ ಫ್ರೀ ಆಗಿ ಕೊಡ್ತಾ ಇದೀವಿ. ಕಮ್ಮಿ ಬೆಲೆಗೆ ಗೀಸರ್ ಅನ್ನ ಕೊಟ್ಟು ಸಾವಿರ ರೂಪಾಯಿ ಬೆಲೆ ಬಾಳುವಂತ ಈ ಜಾಕೆಟ್ ಅನ್ನ ಕೂಡ ಕೊಡ್ತಾ ಇದೀವಿ. ಒನ್ ಟೈಮ್ ನೀವು ಆನ್ ಮಾಡಿ ಟೆನ್ ಸೆಕೆಂಡ್ಸ್ ನೀವು ವೆಯ್ಟ್ ಮಾಡಿದ್ರೆ ಅದು ಶುರುವಾದ್ರೆ ಕಂಟಿನ್ಯೂಯಸ್ ಆಗಿ ಬಿಸಿನೀರ್ ಬರ್ತಾನೆ ಇರುತ್ತೆ, ಯಾವುದೇ ಡೌಟ್ಸ್ ಇಲ್ಲ. ಕೇವಲ ಹತ್ತೇ ಸೆಕೆಂಡ್ ಅಲ್ಲಿ ಕಂಟಿನ್ಯೂಯಸ್ ಆಗಿ ನಿಮ್ಮನೆಗೆ ಬಿಸಿನೀರ್ ಬೇಕಾ? ಹಾಗಿದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. KRUSHI MARKET ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಅಂಬಿಕಾ ಕೃಷ್ಣಮೂರ್ತಿ. ವೀಕ್ಷಕರೇ, ಮಳೆಗಾಲದಲ್ಲಿದ್ದೀವಿ, ಇನ್ನೇನು ಚಳಿಗಾಲ ಆರಂಭ ಆಗುತ್ತೆ. ಎಲ್ಲರಿಗೂ ಒಂದೇ ಸಮಸ್ಯೆ, ಬಿಸಿ ನೀರಿನ ಅಗತ್ಯ. ಗ್ಯಾಸ್ ಕಾಯಿಸಿ ತುಂಬಾ ಬೇಜಾರಾಗ್ತಾ ಇದೆ, ಅದಕ್ಕೆ ಟೈಮ್ ಕೂಡ ನಮ್ಗಿಲ್ಲ. ಇಂಥದ್ದೊಂದು ವೆದರ್ ಅಲ್ಲಿ ವಾಟರ್ ಹೀಟರ್ ಯಾವುದು ಸೋಲಾರ್ ವರ್ಕ್ ಆಗ್ತಾ ಇಲ್ಲ. ಸೊ ಏನ್ ಮಾಡ್ಬೇಕು ಅಂತ ಎಲ್ಲರೂ ಕೂಡ ಟೆನ್ಷನ್ ಆಗಿದ್ದೀರಾ. ಇದಕ್ಕೆ ಸೊಲ್ಯೂಷನ್ ಅನ್ನ ನಾನ್ ತಂದಿದ್ದೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇವತ್ತು ನಾನ್ ನಿಮ್ಗೆ ಅಗ್ನಿಸಿಂಹ ಕಂಪನಿ ಅವರು ಮ್ಯಾನುಫ್ಯಾಕ್ಚರರ್ ಮಾಡಿರುವಂತಹ ಒಂದು ಪೋರ್ಟಬಲ್ ಗೀಸರ್ ನ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ನೋಡಿ, ಇದು ಇನ್ಸ್ಟಂಟ್ ಗೀಸರ್ ಅಂತ ಇದೆ. ವೆರಿ ವೆರಿ ಪೋರ್ಟಬಲ್, ಎಲ್ಲಿ ಬೇಕಾದ್ರೂ ತಗೊಂಡ್ ಹೋಗ್ಬೋದು. ಇವಾಗೆಲ್ಲ ಯಾರಾದ್ರೂ ಟ್ರಿಪ್ ಹೋದ್ರೆ ನಿಜವಾಗ್ಲೂ ಎಷ್ಟು ಸಹಾಯ ಆಗುತ್ತೆ ಅಂದ್ರೆ ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಕಡಿಮೆ. ಬರೀ ಟೆನ್ ಸೆಕೆಂಡ್ಸ್ ಅಲ್ಲಿ ಬಿಸಿನೀರನ್ನ ಕೊಡುತ್ತೆ. ನಿಮ್ಗೆ ಆಶ್ಚರ್ಯ ಅನ್ನಿಸ್ತಿರ್ಬೋದು, ಆದ್ರೆ ಇದು ಸತ್ಯ. ಬರೀ ಹತ್ತು ಸೆಕೆಂಡ್ಸ್ ಅಲ್ಲಿ ನೀರ್ ಬರುತ್ತೆ. ಎಷ್ಟು ಬರುತ್ತೆ ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ರೆ ಕಂಟಿನ್ಯೂಯಸ್ ಆಗಿ ಬಿಸಿನೀರ್ ಬರುತ್ತೆ. ಡೆಫಿನೆಟ್ಲಿ ಈ ಒಂದು ರೈನಿ ಸೀಸನ್ ಮತ್ತೆ ವಿಂಟರ್ ಸೀಸನ್ಗೆ this is the best option. Installation ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಬಹುದು. ನೋಡಿ, ನಾವೇ ಎರಡು ಮಳೆಯನ್ನ ಕೊಟ್ಟಿರ್ತೀವಿ ನಿಮ್ಗೆ. ಫೋಟೋ ಫ್ರೇಮ್ ತೆಗೆದಾಕ್ಕೊಳ್ತೀವಲ್ಲ ಅದೇ ತರನೇ ನೋಡಿ, ಇದಕ್ಕೆ ಈ ರೀತಿಯಾಗಿರ್ತಕ್ಕಂಥ ಒಂದು ನಾಟ್ ಇರುತ್ತೆ, ಅದನ್ನ ಹೀಗೆ ತಗ್ಲಾಕ್ಬಿಟ್ರೆ ಮುಗ್ದೋಗುತ್ತೆ. ಓಕೆ, ಈ ತರ ಈ ಥರ ಪ್ಲೇಸ್ ಮಾಡಿದಾದ್ಮೇಲೆ ಈಗ ಇನ್ಲೆಟ್ ಮತ್ತು ಔಟ್ಲೆಟ್ ಪೈಪನ್ನು ಕೊಡಬೇಕಾಗುತ್ತೆ. ವೆರಿ ಸಿಂಪಲ್, ಎಷ್ಟು ಈಸಿ ಆಗಿರುತ್ತೆ ಅಂತ ಹೇಳಿದ್ರೆ ಪೈಪ್ ಇರುತ್ತೆ, ಇನ್ಲೆಟ್ ಮತ್ತು ಔಟ್ಲೆಟ್ ಪೈಪು. ನೋಡಿ, ಇಲ್ಲಿ ಈ ಥರ ನಾಸಲ್ ಥರ ಇರುತ್ತೆ. ಸೊ ಅಲ್ಲಿ ನೀವು ಈ ಥರನ ಫಿಟ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಟೈಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ತುದಿನ ಬಂದು ನಿಮ್ಮ ಮನೆಯ ನಲ್ಲಿಗೆ ಕನೆಕ್ಟ್ ಮಾಡಿ. ಸೊ ಇದನ್ನು ಕೂಡ ಪ್ರೊವೈಡ್ ಮಾಡಿರ್ತಾರೆ ಕಂಪನಿ ಕಡೆಯಿಂದನೇ. ಸೊ ಇದಾದ ನಂತರ ಈ ಪವರ್ ಕನೆಕ್ಷನ್ಸನ್ನು ನೀವು ಮಾಡೋದಕ್ಕಿಂತ ಮುಂಚೆ ನೀರು ಹೋಗ್ತಿದ್ಯಾ ನಲ್ಲಿಯಿಂದ ಗೀಸರ್ಗೆ ಅನ್ನೋದನ್ನ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಸೊ ನಿಧಾನವಾಗಿ ನೀರು ಬಿಟ್ಟಿದ್ದೀನಿ, ಈಗ ನಾನು ನೀರು ಬರ್ತಾ ಇದೆ. ಚೆಕ್ ಮಾಡ್ಕೊಂಡಾದ ನಂತರ ಈಗ ಇದನ್ನು ಆಫ್ ಮಾಡಿಬಿಟ್ಟು ಇಲ್ಲಿ ಪವರ್ಗೆ ಕನೆಕ್ಟ್ ಮಾಡಿ. ಓಕೆ, ಪವರ್ ಕನೆಕ್ಷನ್ ಆದ ನಂತರ ಈಗ ನಾನು ಸ್ವಿಚ್ಚನ್ನು ಆನ್ ಮಾಡ್ತಾ ಇದ್ದೀನಿ. ಸ್ವಿಚ್ ಆನ್ ಮಾಡಿದ್ದಾದ್ಮೇಲೆ ಈಗ ಲೈಟ್ ಎರಡು ಕೂಡ ಆನ್ ಆಗಿದೆ. ಇದು ಇಂಡಿಕೇಟ್ ಮಾಡುತ್ತೆ ಈಗ ನೀರು ಬಿಸಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಟೆನ್ ಸೆಕೆಂಡ್ಸ್ ಬಿಡಿ, ಬಿಟ್ಬಿಟ್ಟು ನಂತರ ನೀವು ನಲ್ಲಿಯನ್ನ ನಿಧಾನವಾಗಿ ಆನ್ ಮಾಡಿ. ನೋಡಿ, ಹತ್ತು ಸೆಕೆಂಡ್ ಆಯ್ತು, ಈಗ ನೀರು ಬರ್ತಿದೆ. ನಾನು ನಲ್ಲಿ ಕೂಡ ಆನ್ ಮಾಡಿದ್ದೀನಿ, ಇನ್ನೊಂಚೂರು ಪ್ರೆಷರೈಸ್ ಆಗಿ. ಸೊ ಬಿಸಿ ಬಿಸಿ ನೀರು ಬರ್ತಾ ಇದೆ. ಹಾ, ನೀವು ಇಲ್ಲಿ ನೋಡ್ತಾ ಇರಬಹುದು. ಈಗ ನಿಮ್ಗೆ ಹೊಗೆ ಬರುತ್ತೆ, ಯಾವ ಥರ ಬಿಸಿ ಇದೆ, ಎಷ್ಟು ಬಿಸಿ ಇದೆ ಅಂತ ಹೇಳ್ಬಿಟ್ಟು ನೀವು ವಿಡಿಯೋದಲ್ಲೇ ನೋಡ್ಬೋದಾಗಿದೆ.
ನೀರು ಬಿಸಿ ಬಿಸಿ ಬರ್ತಾ ಇದೆ, ಯಾವ್ದಾದ್ರು ರೀತಿಯಾದಂಥ ಶಾಕ್ ಬಡಿಯುತ್ತೆ ಅನ್ನುವಂಥ ಭಯ ಇದ್ರೆ ಖಂಡಿತ ಬೇಡ. ನೋಡಿ, ನಾನೇ ಮುಟ್ತಾ ಇದ್ದೀನಿ, ನೀರು ಕೂಡ ಇದ್ರಲ್ಲಿ ಹಾಕ್ತಾ ಇದ್ದೀನಿ ನಾನು. ಸೊ ಮನೇಲಿ ಮಕ್ಳಿದ್ದಾರೆ ಅಥವಾ ನಮಗೆ ವಯಸ್ಸಾದವ್ರು ಇದ್ದಾರೆ, ಅವ್ರಿಗೆ ಏನಾದರೂ ಮರುವು ಈ ಥರ ಸಮಸ್ಯೆ ಇರುತ್ತೆ, ಸಡನ್ನಾಗಿ ಮುಟ್ಬಿಡ್ತಾರೆ, ಶಾಕ್ ಹೊಡಿಬೋದು ಅನ್ನುವಂಥ ಯೋಚನೆ ಇದ್ರೆ ಅದನ್ನ ಮೊದಲು ತಲೆಯಿಂದ ತೆಗ್ದಾಕ್ಬಿಡಿ. ವೀಕ್ಷಕರೇ, ಎಷ್ಟೊಂದ್ಸಲ ಏನಾಗುತ್ತೆ, ನಾವು ಎಮರ್ಜೆನ್ಸಿ ಅಂತ ಹೇಳಿ ಆಫ್ ಮಾಡದೆ ಹೋಗ್ಬಿಟ್ಟಿರ್ತೀವಿ ಗೀಸರ್ನ. ಅಂಥ ಟೈಮಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ಬಿಡುತ್ತೆ ಅನ್ನೋ ಅಂತ ಹೆದರಿಕೆ ಕೂಡ ನಮ್ಮನ್ನು ಕಾಡ್ತಾ ಇರುತ್ತೆ. ಸೊ ವೆರಿ ಸಿಂಪಲ್, ಇದರಲ್ಲಿ ಆಟೋ ಕಟ್ ಆಫ್ ಮೋಡ್ ಇದೆ. ಹಾಗಾಗಿ ನೀವು ಆಫ್ ಮಾಡದೆ ಹೋದ್ರೂ ಕೂಡ ತಂತಾನಾಗೆ ಆಟೋಮ್ಯಾಟಿಕ್ ಆಗಿ ಆಫ್ ಆಗುತ್ತೆ. ನೋಡಿ, ಇವಾಗ ನೀವು ನೋಡ್ತಾ ಇರಬಹುದು, ನಲ್ಲಿನ ಆಫ್ ಮಾಡಿದೀವಿ ಅಷ್ಟೇ, ಪವರ್ ಕನೆಕ್ಷನ್ ಹಾಗೆ ಇದೆ, ಗೀಸರ್ ಕೂಡ ಆನ್ ಆಗಿದೆ. ಈಗ ಆಟೋ ಕಟ್ ಆಫ್ ಆಗುತ್ತೆ. ನೋಡಿ, ಆಟೋ ಕಟ್ ಆಫ್ ಆಯಿತು. ಈ ಥರ ಇರೋದ್ರಿಂದ ನಮಗೆ ದೊಡ್ಡ ಮಟ್ಟದಲ್ಲಿ ಸೇಫ್ಟಿ ಸಿಕ್ಕತ್ತೆ. ನಾವು ಮರ್ತೋದ್ರೂ ಅದ್ರ ಬಗ್ಗೆ ನಮ್ಗೆ ಭಯ ಇರೋದಿಲ್ಲ. ಇಲ್ಲಿ ಅಗ್ನಿಸಿಂಹ ಕಂಪನಿಯಲ್ಲಿ ಕಾಪರ್ ಕಾಯಿಲನ್ನು ಯೂಸ್ ಮಾಡಲಾಗಿರುತ್ತೆ. ಸೊ ಬೇರೆ ಕಂಪ್ನಿಯವರು ಅಲ್ಯೂಮಿನಿಯಮನ್ನು ಯೂಸ್ ಮಾಡ್ತಿರ್ತಾರೆ. ಸೊ ಈ ಕಾಪರ್ ಕಾಯಿಲು ನಿಮ್ಮ ಮನೇಲಿ ಕಾವೇರಿ ನೀರು, ಬಿ ಬಿ ಎಂ ಪಿ ಯಾವುದೇ ನೀರು ಬರಲಿ ಅದಕ್ಕೆ ಸೂಟಬಲ್ ಆಗಿರುತ್ತೆ, ಮತ್ತು ಲಾಂಗ್ ಲೈಫ್ ಇರುತ್ತೆ. ಎಲ್ಲದಕ್ಕಿಂತ ಇದರಲ್ಲಿ ಸಾಕಷ್ಟು ಆರೋಗ್ಯದ ಗುಣಗಳಿದೆ. ನಾವು ನೋಡ್ತಾ ಇರ್ಬೋದು, ನಮಗೆ ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ಕೂದಲು ಉದುರ್ತಾ ಇದೆ, ಸ್ಕಿನ್ ರ್ಯಾಷಸ್ ಆಗಿದೆ ಅಂತೇಳಿ ಸಾಕಷ್ಟು ಜನ ಹೇಳ್ತಾರೆ. ಸೊ ಅದಕ್ಕೆ ಕಾಪರ್ ಕಾಯಿಲಿಂದ ಕಾಯಿಸಿರುವಂಥ ನೀರನ್ನ ಬಳಸೋದ್ರಿಂದ ಆರೋಗ್ಯ ದೊಡ್ಡ ಮಟ್ಟದಲ್ಲಿ ವೃದ್ಧಿ ಆಗುತ್ತೆ. ಇನ್ನು ಇದರ ಪ್ರೈಸ್ ಎಷ್ಟು ಅಂತ ಕೇಳಿದ್ರೆ ನಿಜವಾಗ್ಲೂ ನೀವು ಶಾಕ್ ಆಗ್ತೀರಾ. ಕೇವಲ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟರೆ ಈ ಪೋರ್ಟಬಲ್ ಗೀಸರ್ನ ಜೊತೆಗೆ ಇದು ಒಂದು ಸಾವಿರ ರೂಪಾಯಿ ವರ್ತ್ ಇರುವಂತಹ ಜಾಕೆಟ್ ಕಂಪ್ಲೀಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಇಲ್ಲಿ ನೋಡ್ತಿರ್ಬೋದು ನೀವು ಜಾಕೆಟ್ ಅನ್ನ ಎಷ್ಟು ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ, ಇವನ್ ಪಾರ್ಟಿಗೂ ಕೂಡ ನೀವು ಹಾಕೊಂಡು ಹೋಗ್ಬೋದಾಗಿದೆ. ಡೆಫಿನೆಟ್ಲಿ ಯಾವ್ದಾದ್ರು ಒಂದು ಉಚಿತವಾದಂಥ ಉಡುಗೊರೆ ಕೊಡ್ತಾರೆ ಅಂದ್ರೆ ಎಷ್ಟು ಸಂತೋಷ ಇರುತ್ತಲ್ಲ, ಅದು ಕೇವಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ವೀಕ್ಷಕರೇ, ಅಷ್ಟೇ ಅಲ್ಲ, ಒಂದು ಲೀಟರ್ದಷ್ಟೇ ಅಲ್ಲ, ನಮ್ಮ ಹತ್ರ ಎರಡು ಲೀಟರ್ದು ಪೋರ್ಟಬಲ್ ಗೀಸರ್ ಕೂಡ ಇದೆ. ಕೇವಲ ಎರಡ್ ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ರೆ ಇದಕ್ಕೂ ಕೂಡ ಒಂದು ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಒಂದು ಜಾಕೆಟ್ ಕಂಪ್ಲೀಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ.
ಸರ್ವಿಸು ವ್ಯಾರಂಟಿ ಗ್ಯಾರಂಟಿ ಎಲ್ಲ ಯಾವ ಥರ ಇದೆ ಮೇಡಮ್?
ಇದನ್ನ ಬೈ ಮಾಡಿ ಒಂದು ವರ್ಷದ ಒಳಗಡೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಆದ್ರೂ ಕೂಡ ಸರ್ವಿಸ್ ಎಲ್ಲವೂ ಕೂಡ ಕಂಪನಿಯಿಂದನೇ ಪ್ರೊವೈಡ್ ಮಾಡಲಾಗುತ್ತೆ. ವೀಕ್ಷಕರೇ, ಎಲ್ರಿಗೂ ಒಂದು ಸುವರ್ಣ ಅವಕಾಶ. ಅಗ್ನಿಸಿಂಹ ಪೋರ್ಟಬಲ್ ಗೀಸರ್ ಅನ್ನ ನೀವು ಕೂಡ ನಿಮ್ಮ ತಾಲೂಕು, ಹಳ್ಳಿಗಳಲ್ಲಿ, ಊರುಗಳಲ್ಲಿ ಸೇಲ್ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಬಲ್ಕ್ ಆರ್ಡರ್ಸ್ ಅಲ್ಲಿ ನೀವು ತೆಗೆದುಕೊಂಡು ನಿಮ್ಮ ಬಿಸ್ನೆಸ್ ಅನ್ನ ಗ್ರೋತ್ ಮಾಡಬಹುದು. ವೀಕ್ಷಕರೇ, ನಮ್ಮಲ್ಲಿ ಬರೀ ಪೋರ್ಟಬಲ್ ಗೀಸರ್ ಅಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯಾದಂಥ ವಿಭಿನ್ನವಾದಂಥ ಪ್ರಾಡಕ್ಟ್ಸ್ಗಳಿದೆ. ಒಂದು ಏರ್ ಕೂಲರ್ ಇರಬಹುದು, ಇದು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳು ಮಾತ್ರ.
ಇದು ಇನ್ನು ಡಬಲ್ ಎಂಡೆಡ್ ಸ್ಪ್ರೇ ಫ್ಯಾನ್ ಇದೆ. ಸೊ ಇದು ಬಂದು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ. ಜೊತೆಗೆ ಬುಲೆಟ್ ಮಿಕ್ಸರ್ ಕೂಡ ಇದೆ. ಐದು ಜಾರ್ ಇರುವಂತ ಇದು bullet mixer, blender, grinder. So ಎರಡ್ ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಇದ್ರ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ನೀವು ಕೋಲ್ಡ್ ವಾಟರ್ ಹಾಕಿಟ್ರೆ ಟೆನ್ ಅವರ್ಸ್ ಕೋಲ್ಡ್ ಆಗೇ ಇರುತ್ತೆ. If it is ನೀವು ಹಾಟ್ ವಾಟರ್ ಹಾಕಿದ್ರಿ ಅಂತ ಹೇಳಿದ್ರೆ ಟೆನ್ ಅವರ್ಸ್ ಇದು ಹಾಟ್ ಆಗೇ ಮೇಂಟೈನ್ ಮಾಡ್ತಾ ಹೋಗುತ್ತೆ ಟೆಂಪ್ರೇಚರ್ ಅನ್ನ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಚಾರ್ಜಿಂಗ್ ಲೈಟರ್ ಇದು. ಸೊ ಎಲ್ಲ ಗೃಹಿಣಿಯರಿಗೂ ತುಂಬಾ ಯೂಸ್ ಆಗುತ್ತೆ ಇದು. ಟೂ ಡಬಲ್ ನೈನ್ ಅಂತಾನೆ ಹೇಳ್ಬೋದು, ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇನ್ನು ಇಲ್ಲಿ ನೈಫ್ ಶಾರ್ಪ್ನರ್ನ ನೀವು ನೋಡ್ಬೋದಾಗಿದೆ, ಕೇವಲ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಇದು ಸಿಗ್ತಾ ಇದೆ. All over Karnataka delivery service ಇದೆ. ಇನ್ನು ಬೆಂಗಳೂರಲ್ಲೇ ಇರೋರಿಗೆ ವಿಶೇಷವಾಗಿ ನೀವು ಆಫೀಸ್ಗೆ ಡೈರೆಕ್ಟ್ ಆಗಿ ಬಂದು ವಿಸಿಟ್ ಮಾಡಿ ಡೆಮೋ ಪ್ರತಿಯೊಂದು ತಿಳ್ಕೊಂಡು ಹೋಗ್ಬೋದು. ಅಥವಾ ನಾವು ಮನೆಯಲ್ಲೇ ಇದೀವಿ, ಮನೆಗೆ ಸರ್ವಿಸ್ ಬೇಕು ಅಂತ ಹೇಳಿದ್ರೆ ಈಗಷ್ಟೇ ಸಾಕಷ್ಟು ಪೋರ್ಟಬಲ್ ಸರ್ವಿಸ್ಗಳು ಅವೈಲಬಲ್ ಇದೆ. ನೀವು ಬುಕ್ ಮಾಡಿದ್ರೆ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ, cash on delivery.
Madam, ಕೊನೆದಾಗಿ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು?
ವೆರಿ ಸಿಂಪಲ್, ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ ಕನೆಕ್ಟ್ ಆಗಬಹುದು. ಅಥವಾ ನಮ್ಮ ಆಫೀಸ್ ಲೊಕೇಟ್ ಆಗಿರೋದು Padmanabha Nagar, third main, ninth cross, ಬನಶಂಕರಿನಲ್ಲಿ. ತುಂಬ ಹತ್ತಿರವಾದ ಲ್ಯಾಂಡ್ ಮಾರ್ಕ್ ಅಂತ ಹೇಳಿದ್ರೆ ಮಾಜಿ ಪ್ರಧಾನಿ ದೇವೇಗೌಡರವರ ಮನೆಯ ಹಿಂದೆಗಡೆನೆ ನಮ್ಮ ಅಗ್ನಿಸಿಂಹ ಪ್ರೈವೇಟ್ ಲಿಮಿಟೆಡ್ ಲೊಕೇಟ್ ಆಗಿದೆ. ಡೈರೆಕ್ಟ್ ಆಗಿ ವಿಸಿಟ್ ಮಾಡಬಹುದು.